ಸ್ನೇಹಿತರೆ ಪಿ ಎಂ ವಿಶ್ವಕರ್ಮ ಯೋಜನೆಯ ಲಾಭವನ್ನು ಪಡ್ಕೋಬೇಕು ಅಂದ್ರೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿದ್ದೀನಿ ವಿಡಿಯೋವನ್ನು ಕೊನೆ ತನಕ ನೋಡಿದ್ರೆ ಖಂಡಿತವಾಗಿ ಈ ಪಿ ವಿಶ್ವಕರ್ಮ ಯೋಜನೆಯ ಸ್ಕೀಮ್ ಬಗ್ಗೆ ಯಾವುದೇ ಒಂದು ಪ್ರಶ್ನೆ ನಿಮ್ಗೆ ಬರಲ್ಲ ಅನ್ಕೊಂತೀನಿ ಹಂಗು ಒಂದ್ ವೇಳೆ ನಿಮ್ಗೆ ಏನಾದರೂ ಪ್ರಶ್ನೆ ಇದ್ರೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಕೂಡ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗದೆ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಖಂಡಿತವಾಗಿ ಪ್ರತಿಯೊಬ್ಬರಿಗೂ ಕೂಡ ನಾನು ಆದಷ್ಟು ರಿಪ್ಲೈ ಮಾಡ್ತೀನಿ ಆಯ್ ಸ್ನೇಹಿತರೆ ಇದು ನಮ್ಮ ಇನ್ಫೋಟೆಕ್ ಕನ್ನಡ ಚಾನೆಲ್ ಈ ಪಿ ವಿಶ್ವಕರ್ಮ ಯೋಜನೆ ಯಾರಿಗೆಲ್ಲ ಸಿಗುತ್ತೆ ಪಿ ವಿಶ್ವಕರ್ಮ ಯೋಜನೆಗೆ ಅರ್ಜಿ ಹಾಕಲು ಬೇಕಾಗುವಂತ ದಾಖಲೆಗಳು ಪಿ ವಿಶ್ವಕರ್ಮ ಯೋಜನೆಯ ಅರ್ಜಿ ಬಂದ್ಬಿಟ್ಟು ಎಲ್ಲಿ ಹೋಗಿ ಹಾಕೋಬೇಕು ಅದಕ್ಕೆ ಎಷ್ಟು ಫೀಸ್ ತಗೊಳ್ತಾರೆ ಅರ್ಜಿ ಹಾಕಿದ ಮೇಲೆ ಆ ಅರ್ಜಿಯ ಸ್ಥಿತಿಯನ್ನು ನಾವು ಎಲ್ಲಿ ಪಡ್ಕೋಬೇಕು ಟ್ರೈನಿಂಗ್ ಬಂದ್ಬಿಟ್ಟು ಟ್ರೈನಿಂಗ್ ಕೊಡ್ತಾರಲ್ವಾ ಒಂದು ಹದಿನೈದು ದಿನ ಟ್ರೈನಿಂಗ್ ಆ ಟ್ರೈನಿಂಗ್ ಬಂದ್ಬಿಟ್ಟು ನಾವು ಎಲ್ಲಿ ಹೋಗಿ ಪಡ್ಕೋಬೇಕು ಆ ಟ್ರೈನಿಂಗ್ ಮಾಡುವಂತ ಸಂದರ್ಭದಲ್ಲಿ ನಮಗೆ ಪ್ರತಿ ದಿನಕ್ಕೂ ಎಷ್ಟು ಅಮೌಂಟ್ ಸಿಗುತ್ತೆ ಟ್ರೈನಿಂಗ್ ಮುಗಿದ ಮೇಲೆ ನಮಗೆ ಏನೆಲ್ಲ ಒಂದು ಬೆನಿಫಿಟ್ ಸಿಗುತ್ತೆ ಅದಾದ್ಮೇಲೆ ಮೂರು ಲಕ್ಷ ಸಾಲವನ್ನು ಹೇಗೆ ಪಡ್ಕೋಬಹುದು ಯಾವ ಜಾತಿಯವರಿಗೆ ಈ ಒಂದು ವಿಶ್ವಕರ್ಮ ಯೋಚನೆ ಸಿಗುತ್ತೆ ಅಂತ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಕೊನೆ ತನಕ ಸ್ಕಿಪ್ ಮಾಡಿದೆ ನೋಡಿ ನೀವಿ ನಮ್ಮ ಇನ್ಫೋಟೆಕ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ವಿಡಿಯೋ ಬಟನ್ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋವನ್ನು ಕೊನೆ ತನಕ ನೋಡಿ ಬನ್ನಿ ಸ್ನೇಹಿತರೆ ಮಾಹಿತಿ ಒಳಗಡೆ ಹೋಗೋಣ ಸ್ನೇಹಿತರೆ ಮೊದಲನೇದಾಗಿ ಈ ಪಿ ಎಂ ವಿಶ್ವಕರ್ಮ ಯೋಜನೆಯ ಅರ್ಜಿ ಬಂದ್ಬಿಟ್ಟು ಯಾರೆಲ್ಲ ಹಾಕೋಬಹುದು ಯಾರಿಗೆ ಸಿಗುತ್ತೆ ಅಂತ ನೋಡೋದಾದ್ರೆ ಕನಿಷ್ಠ ಹದಿನೆಂಟು ವರ್ಷ ಮೀರಿರ್ಬೇಕು ಅರ್ಜಿದಾರರು ಬಂದ್ಬಿಟ್ಟು ಹದಿನೆಂಟು ವಯಸ್ಸು ಮೇಲ್ಪಟ್ಟವರಾಗಿರ್ಬೇಕು ಈ ಪಿ ಎಂ ವಿಶ್ವಕರ್ಮ ಯೋಜನೆ ಬಂದ್ಬಿಟ್ಟು ಯಾರಿಗೆಲ್ಲ ಸಿಗುತ್ತೆ ಅಂತ ನೋಡೋದಾದ್ರೆ ಕುಶಲ ಕಾರ್ಮಿಕರಿಗೆ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ತನ್ನ ಜೀವನವನ್ನು ಸಾಕ್ಸ್ತಾ ಇದಾರಲ್ವಾ ಪಾರಂಪರಿಕವಾಗಿ ಯಾರೆಲ್ಲ ಈ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ತಾ ಇರ್ತಾರಲ್ವಾ ಅಂದ್ರೆ ಟೈಲರ್ ಗಳು ಗೊಂಬೆ ತಯಾರಿಕೆ ಮಾಡುವವರು ಕ್ಷೌರಿಕರು ಗಾರೆ ಕೆಲ್ಸದವರು ಪೊರಕೆ ಮಾಡೋರು ತೆಂಗು ನಾರಿನ ಚಾಪೆ ಮಾಡುವವರು ಬುಟ್ಟಿ ತಯಾರಿಕೆ ಮಾಡುವವರು ಮೀನು ಬಳೆ ಮಾಡುವಂಥವರು ರಕ್ಷಾ ಕವಚ ತಯಾರಿಕರು ಅಂದರೆ ಪಾದರಕ್ಷೆಗಳನ್ನು ತಯಾರು ಮಾಡುವಂಥವರು ದೋಣಿ ತಯಾರಿಕರು ಬೀಗ ತಯಾರಿಕರು ಹೂವಿನ ಹಾರ ತಯಾರಿಕರು ಕುಂಬಾರಿಕರು ಚಂಬಾರಿಕರು ಅಕ್ಕಸಾಲಿಗರು ಬಡಗಿ ಇಂಥವರು ಸಣ್ಣ ಪುಟ್ಟ ಕೆಲಸಗಳನ್ನು ಪಾರಂಪರಿಕವಾಗಿ ಮಾಡ್ತಾನೆ ಇರ್ತಾರೆ ಅಂಥವರಿಗೆ ಈ ಒಂದು ಯೋಚನೆಯ ಬಂದ್ಬಿಟ್ಟು ಲಾಭವನ್ನು ಪಡ್ಕೋಬಹುದು ಓಕೆ ಈ ಒಂದು ಅರ್ಜಿಯನ್ನು ಹಾಕುವುದಕ್ಕೆ ಏನೆಲ್ಲ ಒಂದು ದಾಖಲೆಗಳು ಬೇಕು ಅಂದರೆ ನಿಮ್ಮ ಬಳಿ ಆದಷ್ಟು ಬ್ಯಾಂಕ್ ಪಾಸ್ಬುಕ್ ನಿಮ್ಮ ರೇಷನ್ ಕಾರ್ಡ್ ನಿಮ್ಮ ಆಧಾರ್ ಕಾರ್ಡ್ ತಗೊಂಡು ನೀವು ಹೋಗಿ ಪಕ್ಕದಲ್ಲಿ ಸಿ ಎಸ್ ಸಿ ಸೆಂಟರ್ಗಳಲ್ಲಿ ಹೋಗಿ ನೀವು ಅರ್ಜಿಯನ್ನು ಹಾಕೋಬಹುದು ಅರ್ಜಿ ಹಾಕಲು ಯಾವುದೇ ಒಂದು ಶುಲ್ಕ ಇಲ್ಲ ಅಂತ ಅನೌನ್ಸ್ಮೆಂಟ್ ಮಾಡಿದೆ ಆದರೆ ಈ ಕೆಲವೊಬ್ರು ಬಂದ್ಬಿಟ್ಟು ನಮಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿದ್ದಾರೆ ಮುನ್ನೂರು ರೂಪಾಯಿ ಕೇಳ್ತಾರೆ ನಾನೂರು ರೂಪಾಯಿ ಕೇಳ್ತಾರೆ ಅಂತ ಇಲ್ಲ ದಯವಿಟ್ಟು ಹೇಮರ ಹೋಗಬೇಡಿ ಅರ್ಜಿ ಸಲ್ಲಿಸಲು ಯಾವುದೇ ಶುಲ್ಕವಿರುವುದಿಲ್ಲ ಉಚಿತ ಅಂತಿದೆ ಅಂದ್ರೆ ಸರ್ವಿಸ್ ಸೆಂಟರ್ಗಳಲ್ಲಿ ಒಂದು ಐವತ್ತು ನೂರು ತಗೊಳ್ತಾರೆ ನಾರ್ಮಲ್ ಆಗಿ ನೀವು ಕಡಿಮೆ ಇದ್ರೆ ಕೊಟ್ಟು ಮಾಡಿಸ್ಕೋಬಹುದು ಪ್ರಯೋಜನಕರವಾದ ಒಂದು ಯೋಜನೆ ಆಗಿರೋದ್ರಿಂದ ಕಡಿಮೆ ಇರುವುದರಿಂದ ನೀವು ಕೊಟ್ಟು ಮಾಡಿಸ್ಕೊಳ್ಳಿ ತುಂಬಾ ಜಾಸ್ತಿ ಕೊಟ್ಟು ಹೇಮರ ಹೋಗ್ಬೇಡಿ ಸ್ವಲ್ಪ ಜಾಗೃತಿಯಿಂದ ನೀವು ಅರ್ಜಿಯನ್ನು ಹಾಕ್ಲಿಕ್ಕೆ ಹೋಗಿ ಈ ಒಂದು ಎಫ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಲೈವ್ ಆಗಿ ತೋರಿಸ್ತಾ ಇದ್ದೀನಿ ಈ ಫೀಡ್ ಎಫ್ ನಲ್ಲಿ ಲಾಸ್ಟ್ ಅಲ್ಲಿ ನಿಮಗೆ ತೋರಿಸ್ತೀನಿ ಇಲ್ಲಿ ಒಂದು ದೂರವಾಣಿ ಸಂಖ್ಯೆ ಸಹಾಯವಾಣಿ ಸಂಖ್ಯೆ ಕೂಡ ಇಲ್ಲಿ ನಿಮಗೆ ಲಾಸ್ಟ್ ಅಲ್ಲಿ ಇದೆ ಇದರ ಇದರ ಉಪಯೋಗ ಕೂಡ ನೀವು ಪಡ್ಕೋಬಹುದಾಗಿದೆ ಓಕೆ ಸ್ನೇಹಿತರೆ ಈ ಒಂದು ಟ್ರೈನಿಂಗ್ ಬಂದ್ಬಿಟ್ಟು ನಮಗೆ ಎಲ್ಲಿ ಸಿಗುತ್ತೆ ಓಕೆ ಅರ್ಜಿ ಹಾಕಿದ ಮೇಲೆ ಅರ್ಜಿಯ ಸ್ಥಿತಿಯನ್ನು ನಾವು ಎಲ್ಲಿ ತಿಳ್ಕೊಳ್ಳೋದು ಅಂತ ಫಸ್ಟ್ ನೋಡ್ಕೊಳ್ಳೋಣ ಅರ್ಜಿಯ ಸ್ಥಿತಿ ಅಂದ್ರೆ ನಾವು ಅರ್ಜಿ ಹಾಕಬೇಕಾದ್ರೆ ನಮ್ಮ ಒಂದು ಗ್ರಾಮ ಪಂಚಾಯಿತಿ ಅಡಿಯಲ್ಲಿ ನಾವು ಅರ್ಜಿ ಹಾಕೋದು ಸ್ನೇಹಿತರೆ ಈ ಅರ್ಜಿಯನ್ನು ಹಾಕುವ ಪ್ರೊಸೆಸ್ ಬಂದ್ಬಿಟ್ಟು ಹೆಂಗಿರುತ್ತೆ ಅಂದ್ರೆ ಮೊದಲನೇದಾಗಿ ಬಂದ್ಬಿಟ್ಟು ನಮ್ಮ ಸ್ಟೇಟ್ ನ ಸೆಲೆಕ್ಟ್ ಮಾಡ್ತೀವಿ ನಂತರ ಡಿಸ್ಟಿಕ್ಟ್ ನ ಸೆಲೆಕ್ಟ್ ಮಾಡಿ ಅದಾಗಿದ್ಮೇಲೆ ನಮ್ಮ ತಾಲೂಕು ಸೆಲೆಕ್ಟ್ ಮಾಡಿದ ಮೇಲೆ ಗ್ರಾಮ ಪಂಚಾಯಿತಿಯನ್ನ ಸೆಲೆಕ್ಟ್ ಮಾಡ್ತೀವಿ ನಿಮ್ಮ ಒಂದು ಗ್ರಾಮ ಪಂಚಾಯಿತಿ ಅಂಡರ್ ನಲ್ಲಿ ಈ ಒಂದು ಸ್ಕೀಮ್ ವೆರಿಫೈ ಆಗುತ್ತೆ ನೀವು ಮಾಡುತ್ತಿರುವಂತಹ ಕೆಲಸವನ್ನು ಅವರು ಪರಿಶೀಲಿಸಿದ ನಂತರ ನಿಮಗೆ ಟ್ರೈನಿಂಗ್ ಮಾಡುವಂತಹ ಒಂದು ಜಾಗವನ್ನು ಕೂಡ ಅವರು ತಿಳಿಸುತ್ತಾರೆ ಟ್ರೈನಿಂಗ್ ಮಾಡುವಂತಹ ಸಮಯದಲ್ಲಿ ಟ್ರೈನಿಂಗ್ ಕೊಡುವಂತಹ ಸಮಯದಲ್ಲಿ ನೀವು ಹೋಗಿ ಟ್ರೈನಿಂಗ್ ಅನ್ನು ಪಡ್ಕೋಬಹುದು ಹೇಗೆ ಟ್ರೈನಿಂಗ್ ಪಡ್ಕೊಳ್ಳೋದು ನಾನು ಫಸ್ಟ್ ಇಂದನೇ ನಾನು ಕೆಲಸದವನು ಫಸ್ಟ್ ಇಂದನೇ ನಾನು ಟೈಲರ್ ಆಗಿದ್ದೀನಿ ನನಗೆ ಎಂತಹ ಒಂದು ಟ್ರೈನಿಂಗ್ ಅನ್ನು ಅವ್ರು ಕೊಡ್ತಾರೆ ಅಂತ ನಿಮ್ಮ ಮನಸ್ಸಿನಲ್ಲಿ ಇರಬಹುದು ಟ್ರೈನಿಂಗ್ ಅಂದ್ರೆ ನಿಮ್ಮ ಒಂದು ಕುಶಲ ಕಾರ್ಮಿಕ ಸಣ್ಣ ಪುಟ್ಟ ಕೆಲಸಗಳನ್ನು ಏನು ಮಾಡ್ತಾ ಇದ್ದೀರಾ ಅದನ್ನು ಇನ್ನೂ ಹೆಚ್ಚಾಗಿ ಹೇಗೆ ಡೆವಲಪ್ಮೆಂಟ್ ಮಾಡ್ಕೊಳ್ಳೋದು ಇನ್ನು ಯಾವ ಥರ ಡಿಸೈನಲ್ಲಿ ಮಾಡ್ಕೊಳ್ಳೋದು ಈ ಟ್ರೆಂಡಿಂಗ್ ವರ್ಲ್ಡಲ್ಲಿ ಈ ಟ್ರೆಂಡಿಂಗ್ ಮಾರುಕಟ್ಟೆಯಲ್ಲಿ ನಿಮ್ಮ ಒಂದು ವಸ್ತುವನ್ನು ಕೂಡ ನೀವು ಮಾರುಕಟ್ಟೆಗೆ ತರಬೇಕಂದ್ರೆ ಈ ಒಂದು ಹೊಸ ಮಾರುಕಟ್ಟೆಗೆ ಸೇರಿದಂತೆ ನಿಮ್ಮ ಒಂದು ಡಿಸೈನ್ ವರ್ಕ್ ಇರಬೇಕು ಇದರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿಯನ್ನು ನಿಮಗೆ ಟ್ರೈನಿಂಗ್ ಅಲ್ಲಿ ಕೊಡ್ತಾರೆ ಓಕೆ ಈ ಟ್ರೈನಿಂಗ್ ಅನ್ನು ಪಡ್ಕೊಳ್ಳುವಾಗ ನಿಮ್ಮ ಕೆಲಸಗಳನ್ನು ಬಿಟ್ಟು ನೀವು ಈ ಟ್ರೈನಿಂಗ್ ಅನ್ನು ಅಟೆಂಡ್ ಮಾಡಿರ್ತೀರಲ್ವಾ ನಿಮಗೆ ಯಾವುದೇ ಒಂದು ತೊಂದರೆ ಲಾಸ್ ಆಗಬಾರ್ದು ಅಂತ ಒಂದು ಐನೂರು ರೂಪಾಯಿನ ಸಹಾಯಧನವನ್ನಾಗಿ ಕೊಡ್ತಾರೆ ಟ್ರೈನಿಂಗ್ ಬಂದ್ಬಿಟ್ಟು ಐದರಿಂದ ಏಳು ದಿನಗಳ ಕಾಲ ಇರುತ್ತೆ ಅದಾದ ಮೇಲೆ ನಿಮ್ಗೆ ಹೆಚ್ಚಿನ ಒಂದು ಟ್ರೈನಿಂಗ್ ಬೇಕಂದ್ರೆ ಹದಿನೈದು ದಿನಗಳ ಕಾಲ ನಿಮ್ಗೆ ಟ್ರೈನಿಂಗ್ ತಗೋಬಹುದು ನೀವು ಹದಿನೈದು ದಿನಗಳ ಟ್ರೈನಿಂಗ್ ಮುಗಿದ ಮೇಲೆ ನಿಮಗೆ ಬಂದ್ಬಿಟ್ಟು ಒಂದು ಸರ್ಟಿಫಿಕೇಟ್ ಐ ಡಿ ಕಾರ್ಡ್ ಮತ್ತೆ ಹದಿನೈದು ಸಾವಿರ ಉಚಿತವಾಗಿ ಕೊಡ್ತಾರೆ ಆ ಹದಿನೈದು ಸಾವಿರವನ್ನು ನಿಮ್ಮ ಒಂದು ಕುಶಲ ಕಾರ್ಮಿಕ ಡೆವಲಪ್ಮೆಂಟ್ಗಾಗಿ ನೀವು ಬಳಕೆ ಮಾಡ್ಕೋಬಹುದು ಸ್ನೇಹಿತರೆ ಇದಾಗಿದ್ದ ಮೇಲೆ ನಿಮಗೆ ಬ್ಯಾಂಕ್ ನಲ್ಲಿ ಸಾಲ ಕೂಡ ಸೌಲಭ್ಯಗಳು ಇರುತ್ತೆ ಆ ಸಾಲವನ್ನು ಹೇಗೆ ಪಡ್ಕೋಬಹುದು ಅಂದ್ರೆ ನಿಮ್ಮ ಒಂದು ಸರ್ಟಿಫಿಕೇಟ್ ಮತ್ತು ಐಡಿ ಕಾರ್ಡ್ ನ ಬಳಕೆ ಮಾಡಿ ನೀವು ಹೋಗಿ ಆ ಬ್ಯಾಂಕ್ ಸಾಲವನ್ನು ನೀವು ಪಡ್ಕೋಬಹುದು ಮೊದಲನೇದಾಗಿ ನಿಮ್ಗೆ ಬಂದ್ಬಿಟ್ಟು ಐದು ಪರ್ಸೆಂಟ್ ಅತಿ ಕಡಿಮೆ ಬಡ್ಡಿಯಲ್ಲಿ ನಿಮಗೆ ಒಂದು ಲಕ್ಷವನ್ನು ಕೊಡ್ತಾರೆ ಅದಾಗಿದ್ಮೇಲೆ ನಿಮ್ಗೆ ಹದಿನೆಂಟು ತಿಂಗಳು ನೀವು ಆ ಬಡ್ಡಿ ಸಮೇತ ನೀವು ಕಟ್ಟಬೇಕಾಗುತ್ತೆ ಅದಾಗಿದ್ಮೇಲೆ ಎರಡು ಲಕ್ಷ ಸಾಲವನ್ನು ನಿಮಗೆ ಕೊಡ್ತಾರೆ ಅದನ್ನ ಮೂವತ್ತು ತಿಂಗಳ ಒಳಗಡೆ ಕಟ್ಟಬೇಕು ಒಟ್ಟು ಮೂರು ಲಕ್ಷ ಸಾಲವನ್ನು ನಿಮಗೆ ಅವರು ಕೊಡ್ತಾರೆ ಈ ಒಂದು ಯೋಜನೆಯನ್ನು ಪಡ್ಕೊಳ್ಬೇಕಂದ್ರೆ ನೀವು ಕಳೆದ ಐದು ವರ್ಷಗಳಿಂದ ಯಾವುದೇ ಒಂದು ಸರ್ಕಾರಿಯ ಸಾಲ ಸೌಲಭ್ಯಗಳನ್ನು ಪಡೆದಿರಬಾರದು ಅದನ್ನು ಸ್ವಲ್ಪ ನೆನಪಿನಲ್ಲಿ ಇಟ್ಕೊಳ್ಳಿ ಈ ಒಂದು ಸ್ಕೀಮ್ ಬಂದ್ಬಿಟ್ಟು ವಿಶ್ವಕರ್ಮ ಜಾತಿ ಸಂಬಂಧಪಟ್ಟಂತೆ ಮಾತ್ರ ಅಂತ ಹೇಳಿದ್ರೆ ಇಲ್ಲ ಖಂಡಿತ ಇಲ್ಲ ಎಲ್ಲಾ ಒಂದು ಜಾತಿಯವರು ಕೂಡ ಇದರಲ್ಲಿ ಪಾಲ್ಗೊಳ್ಬಹುದು ಅಂದ್ರೆ ಕಾಲ ಕಾಲಕ್ಕೂ ಅವರು ವಂಶ ಪಾರಂಪರಿಕವಾಗಿ ಈ ಒಂದು ಕುಶಲ ಕಾರ್ಮಿಕ ಕೆಲಸಗಳನ್ನು ಮಾಡ್ತಾ ಇರ್ತಾರಲ್ವಾ ಅಂತವ್ರು ಎಲ್ಲರೂ ಕೂಡ ಈ ಒಂದು ಸ್ಕೀಮ್ ಅನ್ನು ಬಳಸ್ಕೊಂಡು ಅರ್ಜಿ ಹಾಕಿ ಈ ಒಂದು ಲಾಭವನ್ನು ಅವರು ಪಡ್ಕೋಬಹುದಾಗಿದೆ ಅರ್ಜಿ ಹಾಕಲು ಪರ್ಮಿಷನ್ ಕೊಡ್ತಾರೆ ಪಿ ಎಂ ವಿಶ್ವಕರ್ಮ ಯೋಜನೆಯ ಲಾಭವನ್ನು ಪಡ್ಕೋಬೇಕಂದ್ರೆ ಸರ್ಕಾರಿ ಕೆಲಸದಲ್ಲಿ ಇರಬಾರದು ನೀವು ಮಾಡುವಂತಹ ಸಣ್ಣ ಪುಟ್ಟ ಕೆಲಸಗಳನ್ನು ಸಣ್ಣ ಪುಟ್ಟ ಒಂದು ವಸ್ತುಗಳನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗುವ ಸಹಾಯವನ್ನು ಕೂಡ ಸರ್ಕಾರ ಇದರಲ್ಲಿ ಮಾಡ್ತಾ ಇದೆ ಡಿಜಿಟಲ್ ಮನಿಯನ್ನು ಕೂಡ ನಿಮಗೆ ಒಂಥರ ಕ್ಯಾಶ್ ಬ್ಯಾಕ್ ತರ ನಿಮ್ಮ ಫೋನ್ಪೇನಲ್ಲಿ ಯಾವುದೇ ಒಂದು ಕಸ್ಟಮರ್ ಬಂದ್ಬಿಟ್ಟು ನಿಮ್ಮ ಬಾರ್ ಕೋಡ್ ನಿಮಗೆ ಒಂದು ಬಾರ್ ಕೋಡ್ ಕ್ರಿಯೇಟ್ ಆಗಿರುತ್ತೆ ಈ ಪಿ ಎಂ ವಿಶ್ವಕರ್ಮದ್ದು ಒಂದು ಬಾರ್ ಕೋಡ್ ಕ್ರಿಯೇಟ್ ಆಗಿರುತ್ತೆ ಈ ಬಾರ್ ಕೋಡ್ ನ ಸ್ಕ್ಯಾನ್ ಮಾಡಿ ನಿಮ್ಮಲ್ಲಿ ಯಾವುದೇ ಒಂದು ವಸ್ತುವನ್ನು ಪರ್ಚೇಸ್ ಮಾಡುವಾಗ ಅವರಿಗೆ ಅವರ ಮುಖಾಂತರ ನಿಮಗೆ ಒಂದು ಪ್ರತಿಯೊಂದು ಟ್ರಾನ್ಸಾಕ್ಷನ್ಗೂ ಒಂದು ರೂಪಾಯಿ ಅಂತ ತಿಂಗಳಿಗೆ ನೂರು ರೂಪಾಯಿ ತನಕನೂ ನಿಮಗೆ ಕ್ಯಾಶ್ ಬ್ಯಾಕ್ ಸಿಗುತ್ತೆ ಈ ಒಂದು ಸೌಲಭ್ಯವನ್ನು ಕೂಡ ನಿಮಗೆ ಮಾಡಿಕೊಟ್ಟಿದ್ದಾರೆ ನಿಮ್ಮ ಸರ್ಟಿಫಿಕೇಟ್ ಮುಖಾಂತರ ಹಂಡ್ರೆಡ್ ಪರ್ಸೆಂಟ್ ಬ್ಯಾಂಕ್ ನ ಕೊಡ್ತಾರೆ ಅಂತ ಇಲ್ಲಿ ಮೆನ್ಶನ್ ಮಾಡಿದರೆ ಎಲ್ಲಾ ಬ್ಯಾಂಕ್ಗಳಲ್ಲೂ ಹೋಗಿ ನೀವು ಈ ಒಂದು ಸಾಲ ಸೌಲಭ್ಯಗಳನ್ನು ಪಡ್ಕೋಬಹುದಾಗಿದೆ ಏನಾದರೂ ಸಂಶಯ ಇದ್ರೆ ಡೌಟ್ ಇದೆ ಅಂದ್ರೆ ಕೆಳಗಡೆ ನೋಡಿ ಒಂದು ಕಾಂಟ್ಯಾಕ್ಟ್ ಹೆಲ್ಪ್ ಲೈನ್ ಮುಖಾಂತರ ನೀವು ಇನ್ನೂ ಹೆಚ್ಚಾಗಿ ಮಾಹಿತಿಯನ್ನು ನೀವು ಪಡ್ಕೋಬಹುದು ಈ ಒಂದು ಪಿ ಎಂ ವಿಶ್ವಕರ್ಮ ಯೋಜನೆ ನಿಮಗೆ ಲಾಭ ಪ್ರಯೋಜನಕರವಾಗಿ ಇಲ್ಲ ಅಂದ್ರೂ ಕೂಡ ನಿಮ್ಮ ಪಕ್ಕದಲ್ಲಿ ಇರುವಂತಹ ಅಥವಾ ನಿಮ್ಮ ನೆರೆ ಹೊರೆಯವರೆಗೂ ಕೂಡ ಈ ಒಂದು ಮಾಹಿತಿಯನ್ನು ತಿಳಿಸಿ ಅವರು ಕೂಡ ಈ ಅರ್ಜಿಯ ಮುಖಾಂತರ ಲಾಭವನ್ನು ಪಡೆಯಲಿ ಇನ್ನು ಹೆಚ್ಚಿನ ಮಾಹಿತಿ ನಿಮ್ಗೆ ಏನಾದರೂ ಬೇಕಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಪ್ರಯೋಜನಕರವಾದ ಮಾಹಿತಿ ಅಥವಾ ಸರ್ಕಾರದ ಯೋಜನೆಗಳು ನಿಮಗೆ ತಕ್ಷಣ ನಿಮ್ಮ ಮೊಬೈಲ್ನಲ್ಲಿ ಅದೇ ನೋಟಿಫಿಕೇಷನ್ ಆಗಿ ಸಿಗಬೇಕು ನಾವು ಮಾಹಿತಿಯನ್ನು ಪಡ್ಕೋಬೇಕು ಅಂದರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬೆಲ್ ಬಟನ್ ಬರುತ್ತೆ ಬೆಲ್ ಬಟನ್ ಪ್ರೆಸ್ ಮಾಡಿ ಇಟ್ಕೊಳ್ಳಿ ಯಾವುದೇ ಒಂದು ಯೂಟ್ಯೂಬ್ನಲ್ಲಿ ನಾವು ಮಾಹಿತಿಯನ್ನು ಅಪ್ಲೋಡ್ ಮಾಡುವಾಗ ತಕ್ಷಣ ನಿಮ್ಮ ಮೊಬೈಲ್ನಲ್ಲಿ ನೋಟಿಫಿಕೇಶನ್ ಆಗಿ ಬರುತ್ತೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮುಂದಿನ ದಿನಗಳಲ್ಲಿ ಭೇಟಿ ಆಗೋಣ ಥ್ಯಾಂಕ್ ಯು ಫ್ರೆಂಡ್ಸ್